ಹೆಸರಣ್ಣ ನಿಮ್ದು?
ಸಿದ್ದರಾಮಣ್ಣ ಅಂತ. ನಾವು ಯಾಚನಹಳ್ಳಿ, ಬನ್ನೂರ್ ಹತ್ರ, ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ನೀವು ಎಷ್ಟು ವರ್ಷದಿಂದ ಕಟ್ಟಿದ್ರಣ್ಣ ಎತ್ತು?
ನಾವು ನಮ್ ತಾತ, ನಮ್ ತಂದೆ, ನಮ್ಮ ಮನೇಲಿ ಅವಾಗಿಂದ ನಮ್ ಚಿಕ್ಕಪ್ಪ ಎಲ್ಲಾರು ನಾವು ಕರುಗಳು, ಎತ್ಗಳು ಕರುಗಳನ್ನೇ ಸಾಕಿರೋದು. ದೊಡ್ಡ ದೊಡ್ಡ ಎತ್ ಕಟ್ತಾ ಇದ್ವಿ. ಈಗ ನಾವು ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಬೇಕು ಅಂತ ಕಟ್ತಾ ಇದ್ವಿ.
ಕೆಲ್ಸಕ್ಕೆ ಸೊಕ್ಕಿಗೆ ಕಟ್ಟಿರೋದು?
ಎರಡಕ್ಕೂ ಅವು ಕೆಲಸ ಮಾಡ್ತವೆ. ಇವು ಶೋಕಿ ಕರುಗಳು.
ಇವು ಎಷ್ಟೆಲ್ಲ ಆಗವಣ್ಣ?
ಎಲ್ಲಾಗಿಲ್ಲ ಇವು.
ಇವೆಲ್ಲ ಆಗಿಲ್ಲ.
ಎಲ್ಲಾಗಿಲ್ಲ.
ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಏನಿಲ್ಲ ಇವು.
ಈ ವ್ಯಾಪಾರ ಏನಿಲ್ಲ. ನೀವು
ಕಮಿಟಿಗೋಸ್ಕರ ಬಂದಿರೋದು.
ಎಷ್ಟು ಕೊಟ್ಟು ತಗೊಂಬಂದ್ರಿ ಅಣ್ಣ?
ನಮ್ಗೆ 7,15,000 ನಮ್ಗೆ ಕಟ್ಟಣ ಇವು.
7,15,000 ನಿಮ್ಗೆ ಕಟ್ಟಣ. ಎಲ್ಲಿಂದ ತಂದ್ರಿ ಅಣ್ಣ ಇವು?
ಇವು ಬೆಂಗಳೂರು ಬಿಚ್ಕೋಟ್ರಪಾಳ್ಯ ಪುನಿ ಅಂತ ಅವ್ರು ಕೂಟ ಮಾಡಿದ್ರು. ಅವ್ರು ಕೂಟ ಮಾಡಿ ಅವರಿಂದ ಮೈಸೂರು ಬಂದಲ್ಲಿ ತಾವು.
ಅವ್ರ ತಗೊಂಡ್ ತಗೊಂಬಂದ್ರಿ. ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ?
ನಾವು ಸುತ್ತೂರ್ಗೆ ಹೋಗಿದ್ವಿ. ಸುತ್ತೂರು ಫಸ್ಟ್ ಪ್ಲೇಸ್ ಆಯ್ತು. ಮತ್ತೆ ಅವಕ್ಕೆ ಸೆಕೆಂಡ್ ಪ್ಲೇಸ್ ಆಯ್ತು ದೊಡ್ಡವಕ್ಕೆ. ಮತ್ತೆ ಈಗ ಮುಡುಕುತೊರೆ ಬಂದಿದ್ದೀವಿ. ನಾಳೆ ಸೆಲೆಕ್ಷನ್ ಇದೆ. ಮತ್ತೆ ಇಲ್ಲಾದ್ಮೇಲೆ ನಮ್ಮ ಬನ್ನೂರ್, ನಾವೇ ಸರಿ ಬನ್ನೂರ್ನ ಜಾತ್ರೆ ಮಾಡ್ತಾ ಇದೀವಿ. ಮತ್ತೆ ಅಲ್ಲೂ ಚಿನ್ನ ಇಟ್ಟಿದೀವಿ. ನೆಕ್ಸ್ಟ್ ಅದಾದ್ಮೇಲೆ ಬೇಬಿ ಬೇಬಿ ಆದ್ಮೇಲೆ ಸಿಹಳಿ ಮಾಡ್ತೀವಿ.
ಸೇವೆ ಮಾಡ್ತಾ ಇದ್ದೀರಾ. ಒಂದು ಜೊತೆ ಈ ಎತ್ಕೊಳ್ ಸಾಕ್ಬೇಕಂದ್ರೆ ನಿಮ್ಗೆ ಎಷ್ಟು ಖರ್ಚು ಬೀಳ್ತದೆ?
ಖರ್ಚು ಬಗ್ಗೆ ನೋಡಿ, ಒಂದ್ ವಿಚಾರ ಹೇಳ್ತೀನಿ. ನಾವು ಮಕ್ಕಳು ಸಾಕ್ದಂಗೆ ಹೆಂಗೆ ಮಕ್ಕಳು ಸಾಕಕ್ಕೆ ಯಾರ ಖರ್ಚು ಮಾಡೋ ಲೆಕ್ಕ ಹಾಕ್ತಾರ, ಹಂಗೆ ಬಸವಣ್ಣನ್ ಸಾಕ್ಬೇಕು ಅಂದ್ರೆ ಸಾಕ್ಬೇಕು ಅಷ್ಟೇ, ಖರ್ಚು ಲೆಕ್ಕ ಹಾಕ್ಬಾರ್ದು.
ಇಲ್ಲ.
ಖರ್ಚು ಲೆಕ್ಕ ಹಾಕಿದ್ರೆ ಬಸವಣ್ಣನ್ ಸಾಕಕ್ ಆಗಲ್ಲ. ಖರ್ಚು ಅದು ಹಂಗಲ್ಲ. ನೀವೇ ಆಗ್ಲಿ ಮನುಷ್ಯ ಚೆನ್ನಾಗಿರ್ತೀವಿ, ಇದಕ್ಕಿದ್ದಂಗೆ ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಹಂಗಾರೆ ಹಾಸ್ಪಿಟ್ಲ್ ಖರ್ಚು ಹೋಯ್ತದೆ ಅಂದ್ಬಿಟ್ಟು ಖರ್ಚು ಮಾಡ್ತಾ ಇರಕ್ಕಾಯ್ತದ? ಹಂಗೆ ಸಾಕ್ಬೇಕು ಅಂದ್ರೆ ಸಾಕ್ಬೇಕು ಅಷ್ಟೇ.
ಮತ್ತೆ
ಖರ್ಚು ವೆಚ್ಚ ಎಲ್ಲ ಲೆಕ್ಕ ಹಾಕ್ಬಾರ್ದು. ಖರ್ಚು ಒಂದ್ ಇನ್ನೊಂದೇ ನಮ್ಮ ರೈತ ಬಾಂಧವ್ರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ಇದು ಜನಕ್ಕೆ ಒಂದು ಗಾಬರಿ ಹುಟ್ಸ್ಬಿಟ್ಟವ್ರೆ, ಏನೋ ಖರ್ಚಾಗೋಯ್ತದೆ, ಏನೋ ಖರ್ಚಾಗೋಯ್ತದೆ ಅಂತ ತುಂಬಾ ಭಯ ಬೀಳೋ ತರ ಮಾಡಿ. ಯಾವ್ದು ಖರ್ಚಾಗಲ್ಲ. ನಾರ್ಮಲ್ ಆಗಿ ಒಂದ್ ಜೊತೆ ಹಸಗಳು ಏನ್ ನೀವು ಮನೆ ಸಾಕ್ತೀರಿ ಅಷ್ಟೇ ಸಾಕೋದು. ಜಾತ್ರೆ ಎಂತ ಎತ್ ಸಾಕೋರು ಜಾತ್ರೆ 2 ತಿಂಗಳು ಅಂತಾನೆ ಎತ್ನ ಮೇಯ್ಸೋದು. ಅಷ್ಟ್ ಬಿಟ್ರೆ ವರ್ಷ 12 ತಿಂಗಳು ಯಾರು ನೀವು ಸಿಕ್ಕಾಪಟ್ಟೆ ಖರ್ಚು ಮಾಡಿ ಎಲ್ಲ ಯಾರು ಏನ್ ಮಾಡಲ್ಲ. ಜನಕ್ಕೆ ಅದೊಂದು ಭಯ ಹೋಗ್ಬೇಕು. ಎಲ್ಲ ಏನೋ ಖರ್ಚಾಗೋಯ್ತದೆ, ಒಂದ್ ಜೊತೆ ಎತ್ ಸಾಕಕ್ ಲಕ್ಷಾಂತರ ರೂಪಾಯಿ ಬೇಕು, ಅವೆಲ್ಲ ಸುಳ್ಳು. ಹೆಂಗಾರೆ ಕೊಡ್ಬಾರ್ದು ಕೊಟ್ಬಿಟ್ರೆ ಬಸವಣ್ಣ ಸ್ವಾಮಿ ಮೇಯ್ದು ಅರಸ್ಕೊಳ್ಳೋದು ಹೆಂಗೆ? ಎಲ್ಲ ಎಲ್ಲ ಏನು ಇಲ್ಲ. ಹಿರೀಕರ ಹಿಂದೆ ನಾವಾದ್ರೂ ಈಗ ನೋಡ್ತಾ ಇದೀವಿ. ಹಿಂದೆ ದೊಡ್ಡ ದೊಡ್ಡ ಎತ್ ಕಟ್ಟಿರೋರು ಅವರೆಲ್ಲ ಎತ್ ಕಟ್ಟಿಲ್ವಾ? ಅವರೆಲ್ಲ ಸಾಕ್ತಿರ್ಲ್ವಾ? ಏನ್ ಖರ್ಚಾಯ್ತಾಯ್ತು? ಏನಕ್ಕೆ ಅಂದ್ರೆ ನಮ್ಮ ಸೋಂಬೇರಿತನ ನಮ್ಗೆ ಖರ್ಚು ಮಾಡ್ತಾ ಐತೆ ಅಷ್ಟೇ. ನಮ್ ಸೋಂಬೇರಿತನ ನಾವೊಂದು ಈಗ ಮಧ್ಯೆ ಎಲ್ಲ ಒಂದ್ 20 ಗುಂಟೆಗೆ ಜೋಳನ ಈಗ ಹಸಿರು ಹಾಕಂತ ಇದ್ರು, ಹುಳ್ಳಿ ಸೊಪ್ಪು ಅದು ಇದು ಕಾಳು ಕಡ್ಡಿ ಹಾಕೊಂಡು ಚೇರ್ಕೊಂಡು ಮೇಯಿಸ್ತಾ ಇದ್ರು. ನಮ್ ಕೈಲಿ ಆಯ್ತಲ್ಲ, ದುಡ್ಡು ಕೊಡ್ಬೇಕು, ಅಂಗಡಿಲಿ ಹೋಗಿ ರವೆ ಬೂಸ ಎಲೆ ಬೂಸ ಹಿಂಡಿ ತಗೋಬೇಕು, ಹಾಕ್ಬೇಕು. ಅದು ನಾವ್ ಮಾಡ್ಕೊಂಡಿರೋದು ತಪ್ಪು ವಿನ ಖರ್ಚಾಗೋಯ್ತದೆ ಇದ್ ಮಾಡ್ತದೆ ಅಂತ ಅನ್ನೋದು ಅದು ಬಸವಣ್ಣ ಸ್ವಾಮಿ ಮೇಲೆ ಹೇಳ್ಬಾರ್ದು ಅಲ್ವಾ ಯಜಮಾನ್ರೆ? ಈಗ ನಾವಿವಾಗ ಹಿಂದೆ ಎಲ್ಲ ನೀವೆಲ್ಲ ಹೆಂಗ್ ಮೇಯಿಸ್ತಾ ಇದ್ರಿ?
ಹಂಗೆ ತಾನೆ ಹಸಿರು ಹಾಕತ್ತಾ ಇದ್ರಿ, ಕಾಳು ಕಡ್ಡಿ, ತಗಡಿನ ಸಾಲು, ಅವರೇ ಸಾಲು, ಗುಡ್ಮಂಜಿ ಕಡ್ಡಿ ಹಾಕೊಂಡು ಅದರಲ್ಲೇ ದನಗಳು ಮೇಯ್ತಾ ಇದ್ವು. ಪಚ್ಚೆಗಳು ಹಾಕ್ತಿವಿ, ರಾಗಿ ಪಚ್ಚೆ, ಭತ್ತದ ಪಚ್ಚೆ ಹಾಕ್ತಿರಿ, ಮೇಯ್ತಿದ್ವು. ಇವಾಗ ಏನು ನಾವು ಮಾಡದೇ ಇರೋದ್ರೆ ನಮ್ ಖರ್ಚು ಬಲ ಅಂತ ತೋರಿಸ್ತದೆ. ಸೋಮಾರಿತನ ಆದ್ರೆ ನಮ್ಮಿಂದ ನಮ್ಗೆ ಅದು ಬಲ ಅನ್ಸದೆ ಹೊರತು ಬೇರೆ ಬಸವಣ್ಣ ಸ್ವಾಮಿ ಮೇಲೆ ಇಲ್ದಿರೋದೆಲ್ಲ ಅಪವಾದ ಹೊರಿಸಬಾರ್ದು.
ತಿಂಡಿ ಏನೇನ್ ಕೊಡ್ತೀರಣ್ಣ?
ಮಾಮೂಲಿ ಜೋಳದ ನುಚ್ಚು, ಹುಳ್ಳಿ ನುಚ್ಚು, ರವೆ ಬೂಸ, ಎಲೆ ಬೂಸ, ಚಕ್ಕೆ ಹಿಂಡಿ.
ಚಿಕನ್ ಕೊಡ್ತೀವಿ.
ಹಾ.
ಇವಾಗ ಇನ್ನೊಂದ್ ಏನಾಗ್ಬಿಟ್ಟದೆ ಅಂದ್ರೆ, ಇವಾಗ ಸುದ್ದಿ ಬರ್ತಾ ಇರೋದು ಹಳ್ಳಿಕಾರ್ ಸಾಕುವಂತವ್ರು ದುಡ್ಡಿರುವಂತವ್ರು ಶ್ರೀಮಂತರು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಮಾಹಿತಿ ಕೊಡ್ತೀರಾ?
ಈಗ ಒಂದ್ ವಿಚಾರ ಹೇಳ್ತೀನಿ ಕೇಳಿ. ಹಳ್ಳಿಕಾರ್ ಸಾಕೋರು ದುಡ್ಡಿರುವಂತವ್ರು ಶ್ರೀಮಂತರು ಅನ್ನೋದು ಸುಳ್ಳು. ನೀವು ಸಾಕಕ್ಕೆ ನಮ್ಗೆ ಋಣ ಇರ್ಬೇಕು ಒಂದ್ ಸೇವೆ ಮಾಡಕ್ಕೆ. ನೀವು ಹೋಗಿ ಒಂದ್ ವಸ್ತು ತರ್ಬೋದು, ಒಂದ್ ಕಾರ್ ತಕೊಳ್ಬೋದು, ಆ ತಗೊಂಡು 2 ದಿನ ಮನೇಲಿ ನಿಲ್ಸಿದ್ರೆ ಅದಷ್ಟೇ ಹಳೇದೆ. ಆದ್ರೆ ಅದ್ರ ಸೇವೆ ಮಾಡ್ಬೇಕು ಅಂತ ಮನ್ಸಲ್ಲಿದ್ರೆ ಯಾರ್ ಬೇಕಾದ್ರೆ ಕಟ್ಬೋದು. ಬಸವಣ್ಣ ಸ್ವಾಮಿ ಸೇವೆ ಮಾಡ್ಬೇಕು ಅನ್ನೋದು ನಮ್ಗೆ ನಮ್ಮಲ್ಲಿ ಮನ್ಸಲ್ಲಿ ಇರ್ಬೇಕು. ಅದ್ ಮನ್ಸಲ್ಲಿದ್ರೆ ಯಾರ್ ಬೇಕಾದ್ರೆ ಕಟ್ಬೋದು, ಯಾರ್ ಬೇಕಾದ್ರೆ ಸಾಕ್ಬೋದು. ಖರ್ಚು ವೆಚ್ಚ ಏನಿಲ್ಲ. ಹುಲ್ ಭತ್ತ ಬೆಳಿತೀವಿ, ನೆಲ್ಲುಲ್ ಬರ್ತದೆ, ನೆಲ್ಲುಲ್ ಹಾಕ್ತಿವಿ. ಸಂಜೆ ಟೈಮ್ ಒಂದ್ ಸ್ವಲ್ಪ ತಿಂಡಿ ಕೊಡ್ತೀವಿ, ಸಾಕ್ತಿವಿ. ಖರ್ಚು ವೆಚ್ಚ ಅಂದ್ರೆ ದುಬಾರಿ ಅಂತ ಏನು ಅಲ್ಲ. ಸುಮ್ನೆ ನಾವು ಬೆಣ್ಣೆ ತಿನ್ನಿಸ್ತೀವಿ, ನಾವು ಗೋಡಂಬಿ ತಿನ್ನಿಸ್ತೀವಿ, ದ್ರಾಕ್ಷಿ ತಿನ್ನಿಸ್ತೀವಿ, ಅವೆಲ್ಲ ಸುಳ್ಳು. ಬೆಣ್ಣೆ ಕೊಡ್ತಾರೆ, 2 ದಿನಕ್ಕೂ 3 ದಿನಕ್ಕೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಯಾಕೆಂದ್ರೆ ಬಣ್ಣ ಇರ್ಲಿ ಅಂತ ಅನ್ಬಿಟ್ಟು. ರವೆ ಗಂಜಿ ಕೊಡ್ತಾರೆ ಬಣ್ಣ ಉಳ್ಕೊಳ್ಳಿ ಅಂತ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಅದು ಜಾತ್ರೆ ಟೈಮಲ್ಲಿ 2 ತಿಂಗಳು ಮೇಯಿಸ್ತಾರೆ. ಸುಮ್ನೆ ಜನಕ್ಕೆ ಗಾಬರಿ ಹುಟ್ಸಿ ಎಷ್ಟೋ ಖರ್ಚಾಯ್ತದೆ, ಏನೋ ಆಯ್ತದೆ ಅಂತ ಇಲ್ದಿರೋದೆಲ್ಲ ಅದನ್ನ ಸುಮ್ನೆ ಅಪಪ್ರಚಾರ ಮಾಡಿ ಬಸವಣ್ಣ ಸ್ವಾಮಿಗೆ ಕಳಂಕ ತರಬಾರದು. ನಮ್ಮ ಬನ್ನೂರು ಹೇಮಾದ್ರಮ್ಮ ಜಾತ್ರೆ ಇದೆ 9ನೇ ತಾರೀಕಿಂದ ಫೆಬ್ರವರಿ 9, 2025ರಿಂದ 15ರವರೆಗೆ ನಡೀತಾ ಇದೆ. ನಿಮ್ಮ ಒಂದು ಈ ಒಂದು ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ರೈತ ಬಾಂಧವರಿಗೆ ಹಾಗೂ ಹಳ್ಳಿಕಾರ್ ಪ್ರೇಮಿಗಳಿಗೆ ಒಂದು ವಿನಯವಾಗಿ ನಾವೇನ್ ಕೇಳ್ಕೊಂತೀವಿ ಅಂದ್ರೆ, ದಯವಿಟ್ಟು ಬನ್ನಿ. ನಿಂತೋಗಿರೋ ಜಾತ್ರೆ ಮತ್ತೆ ಪುನಃ ಪ್ರಾರಂಭ ಆಗ್ಬೇಕು. ಎಲ್ಲಾ ಜಾತ್ರೆಗಳು ಮುಂದುವರಿಬೇಕು. ರೈತ ಬಾಂಧವರಿಗೆ ಅನುಕೂಲ ಆಗ್ಬೇಕು, ಕೊಳ್ಳೋದಕ್ಕೆ ತಗೊಳ್ಳೋದಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮಾರೋದಕ್ಕೆ ಆಗ್ಲಿ ಕೊಳ್ಳೋದಕ್ಕೆ ಆಗ್ಲಿ ಒಂದು ವೇದಿಕೆ ಸೃಷ್ಟಿ ಆಗ್ತಾ ಇದೆ. ಇದನ್ನ ಮುಂದಿನ ಪೀಳಿಗೆಗೂ ಉಳಿಸಿ ಇದೊಂದು ಪರಂಪರೆನ ಉಳಿಸ್ಕೊಂಡು ಹೋಗೋದಕ್ಕೆ ನಮ್ಮೆಲ್ಲ ರೈತ ಬಾಂಧವರು ದಯವಿಟ್ಟು ನಮ್ಮ ಬನ್ನೂರು ಹೇಮಾದ್ರಮ್ಮ ಜಾತ್ರೆಗೆ ಬಂದು ನಿಮ್ಮೆಲ್ಲ ಸಹಕಾರ ಕೋರ್ತಾ ಇದೀವಿ. ದಯವಿಟ್ಟು ಬಂದು ಸಹಕರಿಸಿ ಅಂತ, ಹಳ್ಳಿಕಾರ್ ಉಳಿಸಿ ಅಂತ ತಮ್ಮೆಲ್ಲ ನನ್ನ ಹೃತ್ಪೂರ್ವಕ ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಈ ಇನ್ನೊಂದ್ ಏನಾಗ್ಬಿಟ್ಟದೆ ಅಂದ್ರೆ, ಇವಾಗ ಹಳ್ಳಿಕಾರ್ ಅನ್ನೋ ಹೆಸರು ಎಲ್ಲಿಂದ ಬಂತು, ಹಳ್ಳಿಕಾರ್ ಅನ್ನೋ ಹೆಸರು ಎಲ್ಲಿಂದ ನೀವು ತಂದ್ರಿ, ಅದನ್ನ ನಮ್ಗೆ ತೋರ್ಸಿ ಅಂತ ಕೇಳ್ತಾರೆ ಜನ.
ಈಗ ಒಂದ್ ವಿಚಾರ ಏನಾಗೈತೆ ಗೊತ್ತೇ, ಇದು ಸದ್ಯ ಮಧ್ಯದಲ್ಲಿ ಬಂದಂತ ಕಾಂಟ್ರವರ್ಸಿ ಏನಂದ್ರೆ, ಹಳ್ಳಿಕಾರ್ ಹೆಸರೇನು, ಹಳ್ಳಿಕಾರ್ ಇದೇನು, ಇದ್ಯಾವ್ದು ಶಾಸ್ತ್ರ ಇದಿಲ್ಲ. ನಾಟಿ ದನ ನಾಟಿ ಹಸು ಅಂತ ಮಾತ್ರ ಇದು ಪ್ರತೀತಿ ಇದ್ದಿದ್ದು. ಹಳ್ಳಿಕಾರ್ ಅನ್ನೋದು ಇತ್ತೀಚೆಗೆ ಬಂದದ ಅಂತ ವಿಚಾರ. ಈಗ ನಾವು KRS dam ನ ಯಾರು ಕೃಷ್ಣರಾಜ ಸಾಗರ ಅಂತ ಯಾರು ಕರೆಯಲ್ಲ, KRS ಅಂತಾನೆ ಕರೆಯೋದು. ಹಂಗೆ ಇದು ಒಂದು ನಾಟಿ ದನ, ಹಳ್ಳಿಕಾರು ಇದು ಅನ್ನೋದು ನಾವೀಗ ಮಾಡ್ಕೊಂಡಿರುವಂತದ್ದು. ಮತ್ತೆ ಇರ್ಬೋದು ಅದು ಹಳ್ಳಿಕಾರ್ ಅಂತ ಹೆಸರಿತ್ತು ಅಂತ ಅನ್ಕೊಳ್ಳಿ, ಅದನ್ನ ಹುಡುಕಿ ತೆಗ್ದು ಅದನ್ನ ಕಾಂಟ್ರವರ್ಸಿ ಮಾಡಕ್ ನಮಗೂ ಇಷ್ಟ ಇಲ್ಲ, ಅದ್ರ ಅವಶ್ಯಕತೆನೂ ಇಲ್ಲ. ಬಸವಣ್ಣ ಸ್ವಾಮಿ ಸಾಕ್ತೀವಿ, ಬಸವಣ್ಣ ಸ್ವಾಮಿ ಮೆರೆಸ್ತೀವಿ. ಅಷ್ಟ್ ಬಿಟ್ರೆ ಹಳ್ಳಿಕಾರ ಅಂತ ಹೇಳ್ಬೇಕು, ಇದು ಇದೇ ಹೇಳ್ಬೇಕು, ಅದ್ ಹೇಳ್ಬೇಕು ಅನ್ನೋದೇನ್ ನಮ್ಗೆ ಅದ್ರ ಇಂಟೆನ್ಷನ್ ಇಲ್ಲ, ನಾವ್ ಅದ್ರ ಅವಶ್ಯಕತೆನೂ ಇಲ್ಲ. ಬಸವಣ್ಣ ಸ್ವಾಮಿ ಸಾಕ್ತದೆ, ನಾವು ನಾಟಿ ಎತ್ತು ಅಂತ ಕರಿತೀವಿ, ನಾಟಿ ಎತ್ತು ಅಂತಾನೆ ನಾವ್ ಇವತ್ತು ನಾವು ಕರೆಯೋದು.
ಇವತ್ತು ಹಳ್ಳಿಕಾರ್ ಅಂತ ಮಾಡ್ಕೊಂಡಿರೋದು ಬರೀ ಫ್ಯಾನ್ಸಿಗೆ, ಓದಿರೋರ್ಗೆ ಗೊತ್ತಾಗಲ್ಲ ಅಂತ ಏನೋ ಇವಾಗ ಇದಕ್ಕೆ ಹಳ್ಳಿಕಾರ್ ಅಂತ ಕರೆದವ್ರೆ.
ಇವಾಗ
ಅದು ಬಿಟ್ರೆ ಯಾವ್ದು ಇದು ನಾಟಿ ದನ, ನಾಟಿ ದನ ಅಂತಾನೆ ನಾವು ಕರಿತಾ ಇದ್ವು. ನಾಟಿ ದನ ಅಂತಾನೆ ನಾವು ಎಲ್ಲಾರು ಹಿಂದೆಯಿಂದ ಕರ್ಕೊಂಡ್ ಬಂದಿರೋದು. ನಾಟಿ ದನ ಅಂತಾನೆ ಕರೆಯೋದು. ಓರಿ ನಾಟಿ ಹಸ ನಾಟಿ ದನ ಅಂತಾನೆ ಕರಿತಾ ಇದ್ವು.
ಮತ್ತೆ ಈ ಇನ್ನೊಂದು ಇವಾಗ ಈ ಏನಾಗದೆ 1ನೇ ತಾರೀಕು ಬೇಬಿ ಜಾತ್ರೆಯಲ್ಲಿ ಒಂದು ಮೀಟಿಂಗ್ ಅನ್ನ ಇಡಬೇಕು ಅಂತ ಹೇಳ್ತವ್ರೆ ಮಂಡ್ಯ ಕಲಾಡಿ ಪಟೇಲ್ ಅವರು.
ಹಾ ಹಾ.
ಅದ್ರ ಬಗ್ಗೆ ಒಂದು ಚರ್ಚೆ ಮಾಡ್ಬೇಕಂತ
ಇಲ್ಲ, ಅದರ ಮಾಹಿತಿ ಇಲ್ಲ ನಮ್ಗೆ, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಮತ್ತೆ ಈ ಎತ್ತು ಅಲ್ಲೂ ಬೀಳ್ಬೇಕಂದ್ರೆ ಎಷ್ಟು ವರ್ಷಕ್ಕೆ ಬೀಳ್ತಾವ ಅಲ್ಲಿಗೆ?
2 ವರ್ಷಕ್ಕೆ, ಎರಡರಿಂದ 2 ವರ್ಷಕ್ಕೆ ಬೀಳ್ತದೆ. ಆ ಒಂದ್ ತಲೆಯ ಗುಣ ಅದ್ರದ್ದು ಒಂದ್ ಇದರಿಂದ 2 ವರ್ಷ 2 ವರ್ಷ ಬೀಳ್ತದೆ.
2 ವರ್ಷ 2 ವರ್ಷ. ಕಡೆ ಬಿದ್ಮೇಲೆ ಈ ಎಷ್ಟು ವರ್ಷ ಗಂಟೆ ಇರ್ತವೆ?
ಡಂಬೈರ ಹೇಗೆ ಕಡೆ ಬಿದ್ಮೇಲೆ ಎತ್ತು ಒಂದು 10 ವರ್ಷ, 13 ವರ್ಷ, 15 ವರ್ಷ ಇರೋ ತನಕ ನೋಡಿದೀವಿ.
ಕಡೆ ಬಿದ್ಮೇಲೆ ಇವಾಗ ಕಡೆ ಬಿದ್ಮೇಲೆ ಎತ್ತು ಈ ಎಷ್ಟು ವರ್ಷ ಆಗವೆ ಅಂತ ಹೆಂಗ್ ಗೊತ್ತಾಯ್ತದೆ?
ಹೆಂಗೆ ಅಂದ್ರೆ ಎತ್ತು ಅದ್ರ ಅಲ್ಲಿ ಮೇಲೆ ಪತ್ತೆ ಮಾಡ್ಬೇಕು. ಮತ್ತೆ ಅದು ಎಷ್ಟು ವರ್ಷದ್ದು ಕಡೆಯಾಗಿ ಇಷ್ಟು ವರ್ಷ, 4 ವರ್ಷ ಆಗೈತೆ, 5 ವರ್ಷ ಆಗೈತೆ ಅಂದ್ರೆ ಅದ್ರ ವಯಸ್ಸು ಬಲಗೈ ಮತ್ತೆ ಅದರಿಂದ ಇದರಿಂದನೇ ಗೊತ್ತಾಯ್ತದೆ ಎತ್ತು ಇಷ್ಟು ವಯಸ್ಸಾಗಿದೆ ಅಂತ. ಇದು 6 ವರ್ಷದ ಕಡೆ, 7 ವರ್ಷದ ಕಡೆ, 8 ವರ್ಷದ ಕಡೆ ಕರಿಬೇಕಾರೆ ಆ ಎತ್ತರದ್ದು ಇದ್ರ ಭಾಗದಿಂದ ಗೊತ್ತಾಗ್ಬಿಡ್ತದೆ. ನೀವು ಹೊಸಬಾಯಿ ಅಂತೀವಿ, 6ರಿಂದ ಹೊಸಬಾಯಿಗೆ ಹೋದಾಗ ಅದ್ರ ಇದ್ರಲ್ಲೇ ಗೊತ್ತಾಗೋದು, ಮುಖದಲ್ಲೇ ಗೊತ್ತಾಗ್ಬಿಡ್ತದೆ. ಅದೇ 8 ವರ್ಷ ಕಡೆಗೂ ಹೊಸಬಾಯಿಗೂ ಬಹಳ ವ್ಯತ್ಯಾಸ ಐತೆ. 8 ವರ್ಷ ಕಡೆ ದೊಡ್ಡ ಎತ್ತಾಗ್ಬಿಟ್ಟಿರ್ತದೆ, ಹೊಸಬಾಯಿ ಇನ್ನೂ ಆ ಬೆಳವಣಿಗೆ ವಯಸ್ಸಲ್ಲಿ ಇರ್ತದೆ.
ಹ್ಮ್
ಅದಕ್ಕೆ ಅವಾಗ ತಾನೇ ಒಂದು ಈಗ ಹುಡುಗನಿಗೆ 20 ವರ್ಷ ಪ್ರಾಯ ಅಂದ್ರೆ ಅದು ಹೊಸಬಾಯಿ ಅಂತ ಅರ್ಥ.
ಹ್ಮ್
ಪ್ರಕೃತಿ ನಿಯಮ ಅದು, ಅದು ಗೊತ್ತಾಗ್ಬಿಡ್ತದೆ ಸಾಮಾನ್ಯವಾಗಿ. ಅದೇನ್ ಹೇಳ್ಬೇಕಾಗೇನಿಲ್ಲ. ಏ ಅಯ್ಯೋ ನಾವು ಅಲ್ಲ, ಅದು ಒಡನಾಟ ಇರೋರ್ಗೆ ಎಲ್ಲಾರು ಗೊತ್ತೇ ಆಯ್ತದೆ. ಹಾ, ಎಲ್ಲಾರು ಗೊತ್ತೇ ಆಯ್ತದೆ.
ಮತ್ತೆ
ಅದು ಒಡನಾಟ ಇರೋರು ನಮ್ಮ ರೈತ ಬಾಂಧವ್ರು ಎಲ್ರಿಗೂ ಗೊತ್ತು. ಎಲ್ಲ ನಮ್ಮ ಹಿರೀಕರು, ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಇದಾರಲ್ಲ, ಅವರು ನಮ್ಗೆ ಇವತ್ತು ಎಲ್ಲ ಮಾಡ್ಕೊಂಡ್ಬಂದು ತೋರ್ಸ್ಕೊಟ್ಟವ್ರೆ. ಅದು ನಮ್ಮ ಮುಂದಿನ ಪೀಳಿಗೆಗೂ ಮುಂದೆ ಹೋಗ್ಲಿ ಅಂತ ನಾವು.
ಮತ್ತೆ ಇವಾಗ ಹಳ್ಳಿಕರ ಬಗ್ಗೆ ಏನಾರ ಹೇಳೋದಿದ್ರೆ ನೀವು?
ಹಳ್ಳಿಕಾರ ಅಂತ ಏನಿಲ್ಲ, ನಾನು ಹೇಳ್ತಾ ಇದೀನಲ್ಲ, ಹಳ್ಳಿಕಾರ ಅಂತ ನಾವೀಗ ಹಿಂದೆ ಹಿಂಗ್ ಕರೀತಾ ಇದ್ರು ಇದ್ದು ಅಂತ ನಾವೀಗ ಗೊತ್ತಾಯ್ತಾ ಇರೋದು ಎಲ್ಲಾರ್ಗುನು. ಮಾಮೂಲಿ ಸಾಮಾನ್ಯವಾಗಿ ನಾಟಿ ದನ, ನಾಟಿ ಹಸು, ನಾಟಿ ಎತ್ತು ಅಂತಾನೆ ಕರೀತಾ ಇದ್ರು. ಹಳ್ಳಿಕಾರ ಈಗ ಈಗ ಒಂದ್ 25 ವರ್ಷದಿಂದ ಯಾರು ಹಳ್ಳಿಕಾರ ಅಂತ ಕರೀತಾ ಇದ್ರು? 10 ವರ್ಷದಿಂದ ಯಾರು ಕರೀತಾ ಇದ್ರು? ಈಗ ಒಂದ್ 3 ವರ್ಷ ಹಿಂದೆ ಹಳ್ಳಿಕಾರ ಅಂತ ಇವೆಲ್ಲ ಹಿಂದೆ ಇತ್ತು ಅಂತ ಹೇಳಿ ಕರೀತಾವ್ರೆ ಅಷ್ಟೇ. ಅಷ್ಟ್ ಬಿಟ್ರೆ ಇನ್ಯಾವ್ದು ಬೇರೆ ಹಳ್ಳಿಕಾರೇ ಬೇರೆ ಎತ್ತಲ್ಲ, ನಾಟಿ ದನ ಎಲ್ಲ ಒಂದೇ. ನಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಒಂದೇ.
ಇವು ಎಷ್ಟು ಹೇಳ್ತೀರ ಅಣ್ಣ ಪರ
ಇವು 7.5 ಲಕ್ಷ ವ್ಯಾಪಾರ ಹೇಳ್ತಾ ಇದೀನಿ.
ಹೇಳ್ತಾರೆ? ಅಲ್ಲ ಅಣ್ಣ, ಅಲ್ಲೂ
ಅಂದ್ರೆ ಈಗ ವ್ಯಾಪಾರ ಇಲ್ಲ. ಅಲ್ಲೂ ನಾಲ್ಕಲ್ಲು, ಇವಾಗ ನಾಲ್ಕಲ್ಲು ಬಿದ್ದಿದೆ.
ನಾಲ್ಕಲ್ಲಿ ಬಿದ್ದಿದೆ.
ಈಗ ಎರಡಲ್ಲಿಂದ ಈಗ ಒಂಚೂರು ಮುಟ್ಟು ಹುಟ್ಟಿದೆ.
ಹಾ, ನಾಲ್ಕಲ್ಲಿಗೆ.
ನಾಲ್ಕಲ್ಗೆ ಇದು ದೊಡ್ಡ ಹುಟ್ಟು, ದೊಡ್ಡ ಎತ್ತು ನೋಡ್ರೆ ಗೊತ್ತಾಯ್ತದೆ.
ಹಾ ಹಾ
ಎರಡಲ್ಲಿನ ಕರ ಇದೈತೆ ಅಂದ್ರೆ ಇದು ಬಹಳ ಒಳ್ಳೆ ಇದ್ರಲ್ಲಿ ಬಂದಿರೋಂಥ ಕರ.
ಹ್ಮ್.
ಇದು 7.5 ಲಕ್ಷ ವ್ಯಾಪಾರ ಐತೆ ಅಂದ್ರೆ ಜಾತ್ರೆ ಮುಗಿಬೇಕು, ಮುಗಿದ್ಮೇಲೆ ಕೊಡ್ತೀವಿ.
ಜಾತ್ರೆ ಮುಗಿದ್ಮೇಲೆ ಕೊಡ್ತೀವಿ.
ಜಾತ್ರೆ ಮುಗಿದ್ಮೇಲೆ ಬಂದ್ರೆ ಕೊಡ್ತೀವಿ.
ಕೊಡಿ.
ಎಲ್ಲ ಜಾತ್ರೆ ಒಳಗೆ ಸೇಳಿ ಮಾಡ್ಬೇಕು ನಾವು, ಸೇಳಿ ಮಾಡಾದ್ಮೇಲೆ ಮುಗಿದ್ಮೇಲೆ.
ಹೇಳಿ ಮೇಡಮ್.
ಹಾ.